ಶಿರಸಿಯ ಬೇಡರ ವೇಷ ಇದೊಂದು ಜಾನಪದ ಸಂಸ್ಕೃತಿಯ ಉತ್ಸವ. ಪ್ರತಿ ಎರಡು ವರ್ಷಕ್ಕೊಮ್ಮೆ ಬರುವ ಶಿರಸಿಯ ಶಕ್ತಿಪೀಠ ಶ್ರೀ ಮಾರಿಕಾಂಬೆಯ ಜಾತ್ರೆ ಕರ್ನಾಟಕದಲ್ಲಿ ಅತಿ ದೊಡ್ಡ ಜಾತ್ರೆ ಎಂಬ ಹೆಸರಿಗೆ ಪ್ರಾಪ್ತವಾಗಿದೆ. ಶ್ರೀ ಮಾರಿಕಾಂಬೆಯ ಕುರಿತು ಅನೇಕ ಜನಪದ ಸಾಹಿತ್ಯಗಳಿವೆ. ಜಾತ್ರೆ ಮುಗಿದ ಮೂರು ವರ್ಷದ ಹೋಳಿ ಹಬ್ಬದ ಸಂದರ್ಭದಲ್ಲಿ ಶಿರಸಿಯಲ್ಲಿ ಬೇಡರ ವೇಷದ ಕುಣಿತ ಆರ್ಭಟವಿರುತ್ತದೆ. ಈ ಬೇಡರ ವೇಷ ಕೂಡ ಕರ್ನಾಟಕದಲ್ಲಿ ಖ್ಯಾತಿ ಪಡೆದಿರುವಂತಹದ್ದು. ಕರಾವಳಿ ಭಾಗದ ಹುಲಿವೇಷ ಕುಣಿತದಂತೆ ಮೇಲುನಾಡಿನ ಬಯಲು ಸೀಮೆ ವೀರಗಾಸೆ ಈ ಎಲ್ಲ ಪ್ರಕಾರಗಳು ಜಾನಪದ ಸಂಪತ್ತಿನ ಆಕಾರಗಳು ಎಂಬುದು ಸತ್ಯ. ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಜಾನಪದ ಸಾಹಿತ್ಯದ ಬೆಳವಣಿಗೆ ಬರವಣಿಗೆ ಸ್ವಲ್ಪ ಕಡಿಮೆ. ಇಲ್ಲಿಯ ಸಾಹಿತ್ಯಗಳು ಕೂಡ ಮೇಲುಸ್ತರದ ಚಿಂತನೆ, ಯೋಚನೆಯ ಹುಡುಕಾಟದ ಅಕ್ಷರ ಬೀಜಗಳು. ನಮ್ಮ N R Nayak Honnavar, R L Hegde Siddapura, Mohan Naik ಕೂಜಳ್ಳಿಯವರೆಲ್ಲ ಜಾನಪದ ಸಾಹಿತ್ಯದ ಉನ್ನತ ಸಂಶೋಧನಾತ್ಮಕ ಸಂವೇದನೆಯ ಬರಹಗಾರರು. ಉತ್ತರ ಕನ್ನಡ ಲಾಗಾಯತಿನಿಂದಲೂ ಕರಾವಳಿ ಮಲೆನಾಡು, ಅರೆಮಲೆನಾಡು, ಬಯಲು ಸೀಮೆಯಾಗಿ ಭೌಗೋಳಿಕ ವೈಶಿಷ್ಟ್ಯ ಹೊಂದಿರುವ ಜಿಲ್ಲೆ. ಇಲ್ಲಿಯ ಜನಾಂಗದಲ್ಲಿ ಹಾಲಕ್ಕಿಗಳು ಸುಗ್ಗಿ ಕುಣಿತ, ನಾಮಧಾರಿಗಳ ಭಜನೆ, ಅಂಕೋಲಾದ ಬಂಡಿ ಹಬ್ಬ, ಭಟ್ಕಳದ ಕಂಬಳ, ಜಿಲ್ಲೆಯ ಸುಗ್ಗಿ ಕುಣಿತ, ಹೋರಿ ಹಬ್ಬ, ಆರಿದ್ರ ಮಳೆ ಹಬ್ಬ, ಡೊಳ್ಳು ಕುಣಿತ, ಯಕ್ಷಗಾನ, ದೊಡ್ಡಾಟ, ಸಿದ್ದಿ, ಕುಣಬಿ, ಗೌಡಿ, ಗೊಂಡ ಜನಾಂಗದ ವಿಶೇಷ ಹಬ್ಬದಾಚರಣೆಗಳ ಹಿಂದೆ ಜಾನಪದೀಯ ನಂಟಿದೆ. ಶಿರಸಿಯ ಬೇಡರ ವೇಷದ ಮೂಲವನ್ನು ಹುಡುಕುತ್ತಾ ಹೋದರೆ ಅನೇಕ ದೃಷ್ಟಾಂತಗಳು, ಐತಿಹ್ಯಗಳು ಸಿಗುತ್ತವೆ. ಅದರಲ್ಲಿ ಒಂದನೆಯದಾಗಿ, ಸುಮಾರು ಮುನ್ನೂರು ವರ್ಷಗಳ ಹಿಂದೆ ಸೋದೆ ಅರಸರ ಕಾಲದಲ್ಲಿ ಮಲ್ಲೇಶೆಂಬ ರಾಜಭಟ ಇದ್ದನಂತೆ. ಅವನು ಊರಗಡಿ ಕಾಯುವ ಕೆಲಸ ಮಾಡುತ್ತಲೇ ಬಹಳ ದರ್ಪ ಗರ್ವದಿಂದ ಅಧಿಕಾರ ಚಲಾಯಿಸುತ್ತಿದ್ದ ಎನ್ನಲಾಗುತ್ತಿದೆ. ಹೀಗಿರುವಾಗ ಅಲ್ಲೇ ಹಳ್ಳಿಯೊಂದರಲ್ಲಿ ದಾಸಪ್ಪ ಶೆಟ್ಟಿ ಎಂಬುವನಿದ್ದ. ಅವನ ಮಗಳು ರುದ್ರಾಂಬಿಕೆ. ಆ ಕಾಲದಲ್ಲಿ ಅವಳು ಊರ ಸುಂದರಿ. ಅವಳ ಮೇಲೆ ಮಲ್ಲೇಶನ ಕಣ್ಣು. ಅವಳನ್ನೇ ಮದುವೆಯಾಗಲು ಮಲ್ಲೇಶ ಒತ್ತಾಯಿಸಿದ್ದ. ಆಕೆ ಒಪ್ಪಲಿಲ್ಲ. ಆದರೆ ದರ್ಪದಿಂದ ಅವರನ್ನು ಹೆದರಿಸಿ ಅವಳನ್ನೇ ಮದುವೆಯಾದ ಮಲ್ಲೇಶಿ. ಇಷ್ಟವಿಲ್ಲದ ಮದುವೆ, ಇಷ್ಟವಿಲ್ಲದ ಸಂಸಾರ. ರುದ್ರಾಂಬಿಕೆ ಉಪಾಯ ಮಾಡಿ ಮಲ್ಲೇಶಿಯ ಕಣ್ಣಿಗೆ ಕಾದ ಬಿಸಿ ಎಣ್ಣೆಯನ್ನ ಎರಚಿದರಂತೆ. ಇದರಿಂದ ಕ್ಷುದ್ರನಾದ ಮಲ್ಲೇಶಿ ವಿಕಾರದಿಂದ ಆರ್ಭಟಿಸಿ ಕೈಗೆ ಸಿಕ್ಕಿದ್ದ ಆಯುಧ ಹಿಡಿದು ರುದ್ರಾಂಬಿಕೆಯನ್ನ ಕೊಲ್ಲಲು ಮುನ್ನುಗ್ಗಿ ಬರುತ್ತಾನೆ. ಅಲ್ಲಿಯೇ ಇದ್ದ ಹುಡುಗರು ಅವನನ್ನ ಹಗ್ಗ ಹಾಕಿ ಕಟ್ಟಿ ಹಿಡಿಯುತ್ತಾರೆ. ಅವರಿಂದ ತಪ್ಪಿಸಿಕೊಂಡು ರುದ್ರಾಂಬಿಕೆಯನ್ನ ಕೊಲ್ಲಲು ಮುನ್ನುಗ್ಗಿ ಮಲ್ಲೇಶಿ ಆರ್ಭಟಿಸಿದ್ದು ಇಂದಿನ ಬೇಡರ ವೇಷದ ಹಿನ್ನೆಲೆ ಎಂಬ ಪ್ರತೀತಿ ಇದೆ.
ಎರಡನೇ ಐತಿಹ್ಯದ ಪ್ರಕಾರ ಸುಮಾರು ನಾಲ್ಕು ನೂರು ವರ್ಷಗಳ ಹಿಂದೆ ರಾಮಸ್ವಾಮಿ ಎಂಬ ಮಹಾಕಳ್ಳನೊಬ್ಬ ಹಾನಗಲ್ ಪ್ರದೇಶದಲ್ಲಿ ಕುಖ್ಯಾತನಾಗಿದ್ದ. ಅವನು ಶ್ರೀಮಂತರ ಮನೆ ಕಳ್ಳತನ ಮಾಡಿ ಬಡವರಿಗೆ ಹಂಚುತ್ತಿದ್ದನಂತೆ. ಒಂಥರ ರಾಬಿನ್ ಹುಡ್ ಇದ್ದ ಹಾಗೆ. ಶ್ರೀಮಂತರಿಗೆ ಇಂದು ನಿಮ್ಮ ಮನೆ ಕಳ್ಳತನ ಮಾಡುವೆ ಎಂದು ಮುಂಚಿತವಾಗಿ ಹೇಳಿ ಕಳ್ಳತನ ಮಾಡುವುದು ಅವನ ವಿಶೇಷತೆ. ಅಂತ ಕಳ್ಳನಿಗೆ ಶಿರಸಿಯ ಹಳ್ಳಿಯೊಂದರಲ್ಲಿ ಮಲ್ಲಿ ಎಂಬ ಪ್ರೇಯಸಿ ಇದ್ದಳಂತೆ. ಈ ರಾಮಸ್ವಾಮಿ ಆಗಾಗ ತನ್ನ ಪ್ರೇಯಸಿಯ ಮನೆಗೆ ಬಂದು ಅಡಗಿಕೊಳ್ಳುತ್ತಿದ್ದ. ಅವನನ್ನ ಹಿಡಿಯಲು ಬ್ರಿಟಿಷ್ ಅಧಿಕಾರಿಗಳು ಹಗಲಿರುಳು ಹೆಣಗಾಡುತ್ತಿದ್ದರು. ಆದರೆ ಅವನು ಸಿಗುತ್ತಾ ಇರಲಿಲ್ಲ. ಈ ಬ್ರಿಟಿಷ್ ಅಧಿಕಾರಿಗಳು ಹೇಗೋ ಮಾಡಿ ಈ ಮಲ್ಲಿಯ ವಿಷಯ ಸಂಗ್ರಹಿಸುತ್ತಾರೆ. ಅವಳಿಗೆ ಆಮಿಷ ತೋರಿಸಿ ರಾಮಸ್ವಾಮಿಯನ್ನ ಬಂಧಿಸುತ್ತಾರೆ. ಹೀಗೆ ಬಂಧನಕ್ಕೊಳಗಾದ ರಾಮಸ್ವಾಮಿಯನ್ನ ಹಾನಗಲ್ನಲ್ಲಿ ಮೆರವಣಿಗೆ ಮಾಡಿದ್ದರಿಂದ ಆಗ ಜನತೆ ನಗುವುದನ್ನ ನೋಡಿ ಕ್ರೋಧಿತನಾಗಿದ್ದ ರಾಮಸ್ವಾಮಿ ಬ್ರಿಟಿಷ್ ಅಧಿಕಾರಿಗಳು ಅವನನ್ನ ಶಿರಸಿ ಭಾಗಕ್ಕೆ ಕರೆತಂದು ಸಾರ್ವಜನಿಕವಾಗಿ ಮೆರವಣಿಗೆ ಮಾಡಿದಾಗ ಜನರ ನಗುವಿನಿಂದ ಕುಗ್ಗು ಹೋಗಿದ್ದ ರಾಮಸ್ವಾಮಿ ಆ ಜನರ ಮಧ್ಯೆ ಈ ಮಲ್ಲಿಯು ನಿಂತು ನಗುತ್ತಿದ್ದುದನ್ನ ನೋಡಿದನಂತೆ. ಇದನ್ನು ನೋಡಿದ ಅವನು ತನ್ನ ಬಂಧನದ ಹಿಂದೆ ಮಲ್ಲಿಯ ಕೈವಾಡವಿದೆ ಎಂದು ಅರಿತು ಆ ಅಧಿಕಾರಿಗಳ ಕೈಯಿಂದ ತಪ್ಪಿಸಿಕೊಂಡು ಕೈಗೆ ಸಿಕ್ಕಿದ್ದ ಆಯುಧದಿಂದ ಮಲ್ಲಿಯನ್ನ ಕೊಲ್ಲಲು ಮುನ್ನುಗ್ಗಿ ಆರ್ಭಟಿಸುತ್ತಾನೆ. ಆಗ ಅವನನ್ನ ಹಿಡಿದುಕೊಂಡು ಅಧಿಕಾರಿಗಳು ಅವನನ್ನ ಹಿಂದಕ್ಕೆ ಎಳೆಯುತ್ತಾರೆ. ಈ ಕಥೆಯೇ ಮುಂದೆ ಬೇಡರ ವೇಷವಾಯಿತು ಎಂಬ ನಂಬಿಕೆಯೂ ಕೂಡ ಇದೆ.
ಅದೇ ರೀತಿಯಾಗಿ ಮೂರನೇ ಐತಿಹ್ಯದ ಪ್ರಕಾರ ಈ ಹಿಂದೆ ರಾಜುನಾಯ್ಕ್ ಬಿಸಲಕೊಪ್ಪ ಅವರು ಕುಡ್ಲಕುಟ್ಟನ ಕಥೆ ಬರೆದಿದ್ರು. ಆ ಸಂದರ್ಭದಲ್ಲಿ ಬೇಡರ ವೇಷ ಮತ್ತು ಕೃಷ್ಣನ ಬಗ್ಗೆ ಸ್ವಲ್ಪ ವಿವರಿಸಿದ್ರು. ಕೂಡ್ಲ ಕೃಷ್ಣ ಕೇವಲ ನೂರ ಅರವತ್ತು ವರ್ಷಗಳ ಹಿಂದೆ ಬದುಕಿ ಹೋದವನು. ಅವನು ನಮ್ಮ ಹೊನ್ನಾವರದ ಪುಟ್ಟ ಹಳ್ಳಿ ಕೂಡ್ಲ ಗ್ರಾಮದ ನಿವಾಸಿ. ಅವರು ತಿಳಿಸುವಂತೆ ಕೇವಲ ನೂರ ಅರವತ್ತು ವರ್ಷಗಳ ಹಿಂದೆ ಬದುಕಿ ಹೋದವನು. ಅವನು ನಮ್ಮ ಹೊನ್ನಾವರದ ಪುಟ್ಟ ಹಳ್ಳಿ ಕೂಡ್ಲ ಗ್ರಾಮದ ನಿವಾಸಿ. ನಮ್ಮ ತಂದೆಯವರೆಲ್ಲ ಅವನನ್ನ ಚಿಕ್ಕ ಬಾಲಕನಿರುವಾಗ ನೋಡಿದರಂತೆ. ಮುಂದೆ ಈ ಕೂಡ್ಲ ಕೃಷ್ಣ ಶಿರಸಿಗೆ ಬಂದು ಇಲ್ಲಿಯ ಕುಖ್ಯಾತ ಕಳ್ಳ ಬೇಡರ ವರ್ಮನ ಜೊತೆ ಸೇರಿಕೊಳ್ಳುತ್ತಾನೆ. ಅವರಿಬ್ಬರೂ ಸೋದೆ ಅರಸರ ಆಡಳಿತದ ಅವಧಿಯಲ್ಲಿ ಬಹುಮಟ್ಟಿಗೆ ಕಳ್ಳತನದಲ್ಲಿ ತೊಡಗಿದ್ದವರು. ಅವರನ್ನ ಹಿಡಿಯಲು ಸಾಧ್ಯವಾಗುತ್ತಿರಲಿಲ್ಲ. ಮುಂದೆ ಅವರು ಉಳಿದುಕೊಂಡ ಸ್ಥಳವನ್ನ ಪಿಸುಣಕೋರನೊಬ್ಬ ರಾಜಭಟರಿಗೆ ತಿಳಿಸಿದರಂತೆ. ರಾಜಭಟರು ಕೂಡಲೇ ಇವರನ್ನ ಬಂಧಿಸುತ್ತಾರೆ. ತಮ್ಮ ಬಂಧನಕ್ಕೆ ಕಾರಣವಾದ ಪಿಸುಣಕೋರರನ್ನ ಕೊಲ್ಲಲು ಅವರು ಕೈಗೆ ಸಿಕ್ಕಿದ್ದ ಕತ್ತಿ ಎತ್ತಿಕೊಂಡು ಮುನ್ನುಗ್ಗಿ ಬರುವುದು, ರಾಜಭಟರು ಅವರನ್ನ ಹಗ್ಗದಿಂದ ಬಂಧಿಸಿ ಹಿಂದೆಳೆಯುವುದು, ಈ ಸನ್ನಿವೇಶವೇ ಬೇಡರ ವೇಷವಾಗಿ ಬೆಳೆಯಿತು ಎಂಬ ಪ್ರತೀತಿ ಇದೆ.
ಇನ್ನೂ ಅನೇಕ ಜಾನಪದೀಯ ಕಥೆಗಳಿವೆ ಎಂಬುದನ್ನು ಕೇಳಿದ್ದೇನೆ. ಇವುಗಳಲ್ಲಿ ಬೇಡರ ವೇಷಕ್ಕೆ ನೆಲೆಯಾದ ಕಾರಣ ಕಥೆ ಯಾವುದು ಸತ್ಯವೋ ಯಾವುದು ಮಿಥ್ಯವೋ ಈ ದಿಶೆಯಲ್ಲಿ ಒಂದಿಷ್ಟು ಸಂಶೋಧನೆಗಳಾಗಬೇಕು ಎಂದು ತಿಳಿಸಿದ್ದಾರೆ. ರಾಜು ಬಿಸಲಕೊಪ್ಪ ಅವರು ಬರೆಯುವ ಉಪಸಂಹಾರದಂತೆ ಇಲ್ಲಿ ಬರೆದ ಮೂರು ಭಿನ್ನ ಐತಿಹ್ಯಗಳು ಬೇಡರ ವೇಷದ ಹಿನ್ನೆಲೆಗೆ ಪೂರಕವೇ ಹೊರತು ಇವೇ ಸತ್ಯವೆಂದು ಪ್ರತಿಪಾದಿಸುವಂತಿಲ್ಲ. ಈ ಹಾನಗಲ್ನಲ್ಲಿ ಕಳ್ಳರಾಮಸ್ವಾಮಿಯ ಕಳ್ಳತನದ ಬಗ್ಗೆ ಇರುವ ನಂಬಿಕೆ ನಮ್ಮ ಕೂಡ್ಲಕೃಷ್ಣನ ಕಳ್ಳತನದ ಪ್ರಕರಣಕ್ಕೆ ಹೋಲಿಕೆ ಇದೆ. ಕೂಡ್ಲಕೃಷ್ಣ ಉತ್ತರ ಕನ್ನಡದ ರಾಬಿನ್ ಹುಡ್ ಇದ್ದ ಹಾಗೆ, ಹಾಗಾಗಿ ಈ ಕೂಡ್ಲ ಕೃಷ್ಣನೇ ಹಾನಗಲ್ ಭಾಗದಲ್ಲಿ ರಾಮಸ್ವಾಮಿಯಾಗಿದ್ದನ ಎಂಬ ಅನುಮಾನಗಳಿವೆ. ಕಳ್ಳರು ಸ್ಥಳ ಬದಲಾಯಿಸಿದಂತೆ ತಮ್ಮ ಹೆಸರನ್ನು ಬದಲಾಯಿಸಿಕೊಳ್ಳುತ್ತಾರೆ. ಕೂಡ್ಲಕೃಷ್ಣನ ಕಳ್ಳತನದ ಚಾಣಾಕ್ಷ ನಡೆಗಳೇ ರಾಮಸ್ವಾಮಿಯ ಕಳ್ಳತನದ ನಡೆಗಳು. ಹಾಗಾಗಿ ಇವರಿಬ್ಬರು ಒಂದೇ ಆಗಿರಬಹುದು. ಆದರೆ ಕೂಡ್ಲಕೃಷ್ಣ ಕೇವಲ ನೂರ ಅರವತ್ತು ವರ್ಷಗಳ ಹಿನ್ನೆಲೆ ಇರುವ ಕಳ್ಳ. ರಾಮಸ್ವಾಮಿ ಕಳ್ಳನಿಗೆ ನಾಲ್ಕುನೂರು ವರ್ಷಗಳ ಹಿನ್ನೆಲೆ ತೋರಿಸುತ್ತದೆ. ಈ ಕೂಡ್ಲಕೃಷ್ಣ ರಾಮಸ್ವಾಮಿಯಲ್ಲಿ ಕಳ್ಳತನದ ವಿದ್ಯೆ ಕಲಿಯುತ್ತಿದ್ದಾನ? ಯಾವುದಕ್ಕೂ ಪೂರಕ ದಾಖಲೆಗಳು ಇಲ್ಲ. ನಮ್ಮ ಜಾನಪದ ಇತಿಹಾಸವೂ ಹಾಗೆ, ಅಲ್ಲಿ ದಾಖಲೆಗಳೇ ಸಿಗುವುದಿಲ್ಲ. ಹೊಸ ಆವಿಷ್ಕಾರಗಳು, ಸಂಶೋಧನೆಗಳು ಎಷ್ಟೇ ಆಳಕ್ಕೆ ಇಳಿದರೂ ಅದು ಪೂರ್ವ ಐತಿಹಾಸಿಕ ಯುಗದ ದಾಖಲೆಗಳನ್ನು ಕ್ರೋಢೀಕರಿಸುವುದಿಲ್ಲ. ಜಾನಪದ ವಿದ್ವಾಂಸರು ತಮ್ಮ ಅನಿಸಿಕೆಗಳನ್ನು ಬರೆದ ದಾಖಲೆ ಸಿಗಬಹುದು. ಆದರೆ ಜಾನಪದ ಸಾಹಿತ್ಯದ ಚಿಗುರು ಅರಿಯಲು ಇದರಿಂದ ಸಾಧ್ಯವೇ ಹೊರತು ಬೇರೆ ಅರಿಯಲು ಸಾಧ್ಯವಿಲ್ಲ. ಶಿರಸಿಯಲ್ಲಿ ಬೇಡರ ವೇಷ ಪ್ರಖ್ಯಾತಿ ಪಡೆದಿದೆ. ಜಾತ್ರೆ ಮುಗಿದ ಮಾರನೇ ವರ್ಷದ ಹೋಳಿ ಹಬ್ಬದ ಸಂದರ್ಭದಲ್ಲಿ ಈ ಬೇಡರ ವೇಷ ಇರುತ್ತದೆ. ಬೇಡರ ವೇಷಧಾರಿಗಳು ಒಂದು ತಿಂಗಳು ಮೊದಲೇ ಈ ಕುಣಿತದ ಬಗ್ಗೆ ತಾಲೀಮು ಮಾಡುತ್ತಾರೆ. ಪ್ರತಿ ವೇಷಧಾರಿಯು ಶ್ರೀ ಮಾರಿಕಾಂಬ ಸನ್ನಿಧಿಗೆ ಬಂದು ಪೂಜಿಸುವುದು ವಾಡಿಕೆ. ಈ ಬೇಡರ ವೇಷ ನೋಡುವಾಗ ಮೈ ರೋಮಾಂಚನವಾಗುತ್ತದೆ. ಬೇಡರ ವೇಷಧಾರಿಗಳು ಆವೇಶಭರಿತರಾಗಿ ಕುಣಿಯುತ್ತಾರೆ. ಇದು ನಮ್ಮ ಜಿಲ್ಲೆಯ ಶ್ರೀಮಂತ ಜಾನಪದ ಕಲೆ. ನಿಮ್ಮ ಕಲ್ಪನೆಯಲ್ಲಿ ಶಿರಸಿಯ ಬೇಡರ ವೇಷದ ಹಿನ್ನೆಲೆಗೆ ಸಂಬಂಧಿಸಿದ ವಿಚಾರಗಳಿದ್ದರೆ ಮುಕ್ತವಾಗಿ ಹಂಚಿಕೊಳ್ಳಬಹುದು.
ಇದು ದಕ್ಷಿಣ ಕನ್ನಡ ಅಲ್ಲ ಗುರು, ಉತ್ತರ ಕನ್ನಡ. ಉತ್ತರ ಕನ್ನಡಿಗರ ಹೆಮ್ಮೆಯ ಕಲೆ ಇದು. ಎರಡು ವರ್ಷಕ್ಕೊಮ್ಮೆ ನಡೆಯೋ ಕಲೆಯ ಹಬ್ಬ ಇದುವೇ ಹೋಳಿ ಹಬ್ಬಕ್ಕೆ ನವಿಲಗರಿಯ ಆರ್ಭಟ. ಇದಕ್ಕೆ ಅಂತಾನೆ ಸ್ಪೆಷಲ್ ರಿದಮ್ ಇದೆ, ಅದಕ್ಕೆ ಈ ಆಟಕ್ಕೊಂದು ಧಮ್ ಇದೆ. ಸಿಳ್ಳೆ ಹಾಕಿ ಹೆಜ್ಜೆ ಹಾಕಿದ್ರೆ ಕುಣಿತಾವೆ ಚಿಕ್ ಚಿಕ್ ಪಿಳ್ಳೆ, ಕೈಯಲ್ಲಿ ಕತ್ತಿ ಕಾಲಲ್ಲಿ ನೆಲ ಒತ್ತಿ ಓಡಿ ಬರ್ತಾನೆ ಇಲ್ಲೇ, ಬನ್ನಿ ಹೇಳಿ ನೀವೆಲ್ಲ ಬಲ್ಲೆ ಬಲ್ಲೆ. ಶಿರಸಿ ಜನತೆಯ ಹೆಮ್ಮೆಯ ಬೇಡರ ವೇಷ ಕಲೆ ಇದು. ಜಾನಪದ ಕಲೆಯ ಗೌರವವನ್ನ ಹೆಚ್ಚಿಸುವ ಹೆಮ್ಮೆ ಇದು. ಬನ್ನಿ ನೀವು ಭಾಗಿಯಾಗಿ. ಇದರ ನಶೆ ಹೇಗಿದೆ ನೋಡಿ.